ಇದು RK22 news focus punch.
ಇದು ಮಟಕ ಎಷ್ಟು ವರ್ಷದಿಂದ ಸರ್ ಇಲ್ಲಿ ಸ್ಟಾರ್ಟ್ ಐತ್ರಿ?
ಇಲ್ಲಿ ಒಂದು 5-6 ವರ್ಷ ಆಯ್ತು ಕಂಟಿನ್ಯೂ. ಇಲ್ಲಿ ಚಲೋ ದುಮ್ಡಿ ಐತಿ ಇಲ್ಲಿ, ಚಲೋ ದುಮ್ಡಿ ಐತಿ ಇಲ್ಲಿ, ಚಲೋ ದುಮ್ಡಿ ಐತಿ ಇಲ್ಲಿ.
ಅಂಗನವಾಡಿಗೆ ಮಕ್ಕಳು ಬರಲಿಕ್ಕೆ ಹಾದಿರಿ ಇರುವುದಿಲ್ಲ. ಮತ್ತು ಇಲ್ಲಿ ಸರ್ಕಾರ ದವಾಖಾನೆ ಇದೆ. ಈ ಪೇಷಂಟು ಇರ್ತವೆ, ಅದಕ್ಕೆ ಹೋಗಬೇಕಂತ ಹಾದಿ ಬೇಕು, ಅದು ಹಾದಿ ಸಿಗುವುದಿಲ್ಲ.
RK22 focus ಪಂಚ್ದಲ್ಲಿ ಸಿಕ್ಕಿಬಿದ್ದ ಖತರ್ನಾಕ್ ಮಟ್ಕಾ ಬ್ರೋಕರ್. ಪೊಲೀಸ್ ಇಲಾಖೆ ಕೈಕಟ್ಟಿ ಕುಳಿತಾಗ RK22 focus punch ನಲ್ಲಿ ನೋಡಿ ಈ ಕಹಾನಿ. ಮಟ್ಕಾ ಕಿಂಗ್ ಪಿನ್ ಸಿಕ್ಕಿಬಿದ್ದ ಕಹಾನಿ. ಜಬರ್ದಸ್ತ್ ಮಟ್ಕಾ ದಂಧೆ. ಬೆಳಗಾವಿ SP Bhimashankar Guled ಸಾಹೇಬ್ರೆ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಚಿಕ್ಕೋಡಿ ತಾಲೂಕಿನಲ್ಲಿ ನಡೆಯುತ್ತಿದೆ ಜಬರ್ದಸ್ತ್ ಮಟ್ಕಾ ವ್ಯವಹಾರ.
ಅವ್ರು ಮಟಕ ಹೆಚ್ಚು ಮಾಡ್ತಾ ಇದಾರೆ. ನಮ್ಮ ಕಾಡಾಪುರ ಊರಲ್ಲಿ ಇದು ಮಟಕ ಅಂತ ಗುರುತೇ ಇಲ್ಲಾಗಿತ್ತು.
ಇದು ಮಟಕ ಎಷ್ಟು ವರ್ಷದಿಂದ ಸರ್ ಇಲ್ಲಿ ಸ್ಟಾರ್ಟ್ ಐತ್ರಿ?
ಇಲ್ಲಿ
ಇಲ್ಲಿ ಒಂದು 5-6 ವರ್ಷ ಆಯ್ತು ಕಂಟಿನ್ಯೂ. ಇಲ್ಲಿ ಚಲೋ ದುಮ್ಡಿ ಐತಿ ಇಲ್ಲಿ.
ಅಂಗನವಾಡಿಗೆ ಮಕ್ಕಳು ಬರಲಿಕ್ಕೆ ಹಾದಿರಿ ಇರುವುದಿಲ್ಲ. ಮತ್ತು ಇಲ್ಲಿ ಸರ್ಕಾರ ದವಾಖಾನೆ ಇದೆ. ಈ ಪೇಷಂಟು ಇರ್ತವೆ, ಅದಕ್ಕೆ ಹೋಗಬೇಕಂತ ಹಾದಿ ಬೇಕು, ಅದು ಹಾದಿ ಸಿಗುವುದಿಲ್ಲ.
ಪೊಲೀಸರಿಗೆ ಎಲ್ಲಾ ವಿಷಯ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದ ಹಾಗೆ ಸುಮ್ಮನಿದ್ದಾರೆ. ಸಂಬಳದ ಜೊತೆ ಗಿಂಬಳ ಬಂದ್ರೆ ಸಾಕು ಅನ್ನುತ್ತಿದ್ದಾರೆ ಅಂಕಲಿ ಪೊಲೀಸರು. ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದಲ್ಲಿ ರಾಜಾರೋಷವಾಗಿ ನಡೆಯುತ್ತಿದೆ ಮಟ್ಕಾ ದಂಧೆ. ಈ ಗ್ರಾಮದಲ್ಲಿ ಸಣ್ಣವರಿಂದ ಹಿಡಿದು ವಯಸ್ಸು ಆದವರವರೆಗೂ ಈ ಮಟ್ಕಾ ಅನ್ನುವ ಮಹಾಮಾರಿಯ ಹಿಂದೆ ಬಿದ್ದಿದ್ದಾರೆ.
ಈ ಗ್ರಾಮದಲ್ಲಿ ಕೆಲವೊಂದು ಸಂಸಾರಗಳು ಮಟ್ಕ ಅನ್ನುವ ಭೂತಕ್ಕೆ ಸಿಲುಕಿ ಬೀದಿಗೆ ಬಂದು ನಿಂತಿದ್ದಾರೆ ಏನು ಗೊತ್ತಿಲ್ಲದ ಅಮಾಯಕರು. ಗ್ರಾಮಸ್ಥರು ಅಂಕಲಿ ಪೊಲೀಸ್ ಠಾಣೆಗೆ ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ಕ್ಯಾರೆ ಅನ್ನುತ್ತಿಲ್ಲ ಅಲ್ಲಿನ ಅಧಿಕಾರಿಗಳು.
ಈಗ ಬಂದು ಹಿಡ್ಕೊಂಡು ಹೋದ್ರು ನಾವು 2 ಸಾರಿ ನೋಡಿದ್ದೇವೆ. ಅವ್ರು ಹೋದು ಹೋಗ್ತಾರೆ, ಹಿಂಗೆ 6-7 ಗಂಟೆ ಹೊಳ್ಳಿ ಬರ್ತಾರೆ. ಬರ್ತಾರೆ. ಇಲ್ಲಿ ಹೆಂಗಾಗಿದೆ, ಜನ ಅಂದ್ರೆ ಇಲ್ಲಿ ಹೆಂಗೆ ಈ ನಮೂನಿ ತುಂಬ್ತದ, ಹೆಣ್ಮಕ್ಳು ಹೋಗಲಿಕ್ಕೆ ಹಾದಿನೇ ಸಿಗೋದಿಲ್ಲ.
ನಮ್ಮ RK22 news Kannada ವಾಹಿನಿಯ ಮುಖ್ಯಸ್ಥರಾದ ಡಾಕ್ಟರ್ ರವಿ ಬಿ ಕಾಂಬ್ಳೆಯವರು ನೇರವಾಗಿ ಹೋಗಿ ಮಟ್ಕಾ ಬರೆದುಕೊಳ್ಳುವವನಿಗೆ ವಾರ್ನಿಂಗ್
ಮಾಡಿದಾರ ಸಮಸ್ಯೆ ನಿಮ್ಗೆ. ಬರೋಬರ್. ಬಂದ್ ಮಾಡ್ರಿ, ನಿಮ್ಮ ಹೊರಗೆ ಹೋಗ್ಬಾರ್ದು.
ಆಯ್ತು.
ಹ್ಞೂ.
ನೋಡೋಣ ಮುಂದಿನ ದಿನಗಳಲ್ಲಿ ಇದು ಬಂದ್ ಆಗುತ್ತಾ ಅಥವಾ ಇಲ್ವಾ ಅಂತ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, RK22 news Kannada, Chikkodi.
Sir, ತಮ್ಮ ಹೆಸರೇನ್ರಿ?
ರೋಹಿದಾಸ್ ವಾಗ್ಮಾರಿ.
ಸರ್, ಇದ ಊರು ಕಾಡಾಪುರ ರೀ?
ಕಾಡಾಪುರ ರೀ, ನಮ್ಮದು ಕಾಡಾಪುರ.
ಇದು ಮಟ್ಕ ಎಷ್ಟು ವರ್ಷದಿಂದ ಸರ್ ಇಲ್ಲಿ ಸ್ಟಾರ್ಟ್ ಐತ್ರಿ?
ಇಲ್ಲಿ
ಇಲ್ಲಿ ಏನು ಒಂದು 5-6 ವರ್ಷ ಆಯ್ತು ಕಂಟಿನ್ಯೂ. ಇಲ್ಲಿ ಏನು ಚಲೋ ದುಂಬಡಿ ಐತಿ ಇಲ್ಲಿ. ರೋಡ್ ಮ್ಯಾಗ ಪೂರ್ತಿ ಗಾಡಿಗಳೆಲ್ಲ ಟ್ರಾಫಿಕ್ ಆಗ್ತಾವು. ಮತ್ತು ಅವ್ ಯಾರು ಹೋದ್ರೆ ಭೀ ಕೇಳುವಂಥ ವ್ಯಕ್ತಿ ಅಲ್ಲ. ಎಲ್ಲರೂ ಏರೇರಿ ಮೈ ಮ್ಯಾಗ ಹೋಗಿ ಬೆದರಿಕೆ ಹಾಕ್ತಾ ಬಂದವ್ರಿಗೆಲ್ಲ.
ದಾದಾಗಿರಿ ಮಾಡ್ತಾ.
ದಾದಾಗಿರಿ ಮಾಡ್ತಾ. ಇಲ್ಲಿ ಊರಾಗನು ಒಂದು ಹೆಚ್ಚು ದಾದಾಗಿರಿ ಅಂದ್ರೆ ಅಡ್ಡಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಾವು ಇರಂತ ನಾವು ಇಲ್ಲಿ ನಮ್ಮ ಅಂತಂದ್ರೆಲ್ಲ ಏನ್ರ ಒಂದು ತೀನ್ ಅಡಿಸಿ ಮಂದಿ ಐತಿ ನಾವು. ಆದ್ರೆ ಅವ್ರಿಗೆ ಭೀ ಬೆದರಿಕೆ ಹಾಕಿ ಗಪ್ ಕುಣ್ಸಿದಾವ. ಇಷ್ಟೊಂದು ಊರ ಐಟ್ಯಾಕಂದ್ರೆ ರೀ, ನಮ್ಮ ಊರಾಗ ಏನ ತಕ ನಮ್ಮ ಮುಂದೆ ಯಾರು ಕೆಮ್ಮಿಲ್ಲ, ಇವ್ ಕೆಮ್ಮಾಕದ.
ಇದು
ಇವ ಈ ಊರವ ಅಲ್ಲ. ಇವ ಶೇಡ್ಸರದಿಂದ ಬಂದು ಇಲ್ಲಿ ಇಲ್ಲಿ ಹುಡುಗಿನ
ನಮ್ಮ ಊರಲ್ಲಿ ಅದು ಮಟ್ಕನೇ ಇಲ್ಲಾಗಿತ್ತು.
ಮಟಕ ಇಲ್ಲಾಗಿತ್ತು, ಇವನ ತಂದು ಓಪನ್ ಮಾಡ್ಸಿ.
ಅವರು ಇಲ್ಲಿ ಬಂದ ಮೇಲೆ ಮಟಕ ಹೆಚ್ಚಾಗಿದೆ. ನಮ್ಮ ಮಹಾರಾಷ್ಟ್ರದ ಬಂದು ಇಲ್ಲಿ ಹೆಚ್ಚು ಅವ್ರು ಮಟಕ ಹೆಚ್ಚು ಮಾಡ್ತಾ ಇದಾರೆ. ನಮ್ಮ ಕಾಡಾಪುರ ಊರದಲ್ಲಿ ಇದು ಮಟಕ ಅಂತ ಗುರುತ ಇಲ್ಲಾಗಿತ್ತು.
ಇದು ವಿಷಯ ಪೊಲೀಸ್ ಸ್ಟೇಷನ್ ತಿಳಿಸಿದ್ರೇನ್ರಿ ನೀವು?
ಈಗಾಗಲೇ ಅವರು ನಾವು ನೋಡಿದೇವೆ, ಇಲ್ಲಿ ಬಂದು ಹಿಡ್ಕೊಂಡು ಹೋದ್ರು ನಾವು 2 ಸಾರಿ ನೋಡಿದೇವೆ. ಅವ್ರು ಹೋದು ಹೋಗ್ತಾರೆ, ಹಿಂಗೆ 6-7 ಗಂಟೆ ಹೊಳ್ಳಿ ಬರ್ತಾರೆ. ಬರ್ತಾರೆ. ಇಲ್ಲಿ ಹೆಂಗಾಗಿದೆ, ಜನ ಅಂದ್ರೆ ಇಲ್ಲಿ ಹೆಂಗೆ ಈ ನಮೂನಿ ತುಂಬ್ತದ, ಹೆಣ್ಮಕ್ಳು ಹೋಗಲಿಕ್ಕೆ ಹಾದಿನೇ ಸಿಗೋದಿಲ್ಲ.
ಈ ನಮ್ನಿ ಆಗಿರ್ತದೆ. ಮತ್ತೆ ಇಲ್ಲಿ ಚಿಕ್ಕ ಮಕ್ಕಳು ಅಂಗನವಾಡಿ ಒಂದು ಇದೆ. ಆ ಅಂಗನವಾಡಿಗೆ ಮಕ್ಕಳು ಬರ್ಲಿಕ್ಕೆ ಹಾದಿ ಇರುವುದಿಲ್ಲ. ಮತ್ತು ಇಲ್ಲಿ ಸರ್ಕಾರ ದವಾಖಾನೆ ಇದೆ. ಈ ಪೇಷಂಟು ಇರ್ತವೆ. ಅದಕ್ಕೆ ಹೋಗಬೇಕಂತ ಹಾದಿ ಬೇಕು, ಅದು ಹಾದಿ ಸಿಗುವುದಿಲ್ಲ. ಮತ್ತು ಇಲ್ಲಿ ಡ್ರಾಪ್ ಇದೆ. ಆ ಡ್ರಾಪ್ದಿಂದ ಎಲ್ಲ ಇಲ್ಲಿ ಹಿಂಗೆ ಕುಂತಿರ್ತಾರೆ, ಭಾಳ ಕಡೆ ಜನ ಕೂತಿರ್ತಾರೆ. ಯಾಕೆ ಜನ ಏನು ಬೇಕಾದ ಹೊಲಸ್ ಹೊಲಸ್ ಮಾತಾಡ್ಕೋತ ಕುಂತಾರ. ಅದ್ರ ಸಂಬಂಧ ನಾವು ಯೂಸ್ ಮಾಡ್ತಾ ಇದ್ದೇವೆ. ಮತ್ತು ಎಲ್ಲ ಎಲ್ಲ ಬಂದು ಹೇಳಿದರು. ಈಗ ನಾವು ಪಂಚಾಯತ್ ಅವ್ರಿಗೂ ಸುಖ ಹೇಳಿಸ್ತೇವೆ, ಅವ್ರಿಗೂ ನಾವು ಆಯಿತು ನೋಡ್ತೇವೆ ಅಂತ ಹೇಳಿದ್ರು ಅವರು. ಅವರು ಸಕ ಬಂದು ಇಲ್ಲಿ ಹೇಳಿದ್ದಾರೆ.
ಪಂಚಾಯತ್
ಯಾರೇ ಕರ್ಮ ಎಲ್ಲರೂ ಬಂದು ಹೇಳ್ರು ಅವ್ನು ಹೊಟ್ಟೆ ಕರ್ಮ ಯಾರಿಗೆ ಅವ್ರಿಗೆ ಇದೇ ಕೊಡವಲ್ಲ ಅವನು. ಆ ಥರ ಸಂಬಂಧ ನಾವು ಎಲ್ಲ ನಿಮಗೆ ವಿನಂತಿ ಕೊಡ್ತೇವೆ, ಇದು ಬಂದ್ ಮಾಡಬೇಕು. ಮತ್ತು ಮೇನ್ ಹೆಣ್ಮಕ್ಳ ಸಂಬಂಧ ನಾವು ಇಟ್ಟು ಗುದ್ದಾಡ್ಬೋದು. ಹೆಣ್ಮಕ್ಳು ಇಲ್ಲಿ ಹೋಗಕ್ಕೆ ಹಾದಿ ಇರಂಗಿಲ್ಲ. ಅವನ ಮನೆ ಹೆಚ್ಚಿಗೆ ನನ್ನ ಅಂಗಡಿ ಇದೆ. ಆ ಅಂಗಡಿ ನಾನು ನೋಡ್ತೀನಿ, ಇಟ್ಟು ಜನ ಬರ್ತಾರೆ, ಭಾಳ ಕಡೆ ಜನ ಬರ್ತಾರೆ.
ಪವರ್ಫುಲ್ ಆಗಿ ಆಟ ಚಾಲೂ ಐತ್ರಿ.
ಫುಲ್ ಪವರ್ ಫುಲ್ ಇದೆ. ಮೊದಲು ಜರ ಕಮ್ಮಿ ಇತ್ತು, ಈಗ ಫುಲ್ ಓಪನ್ ಅಲ್ಲಿ ಇದೆ.
ಎಲ್ಲ ಮೊಬೈಲ್ ಮ್ಯಾಗ.
ಈಗೆಲ್ಲ ಮತ್ತು ಮೊಬೈಲ್ ಅಲ್ಲಿ ಹೆಚ್ಚಿದೆ. ಮೊಬೈಲ್ದಲ್ಲಿ ಎಲ್ಲ ಕಂಡಾಪಟ್ಟಿ ಮೊಬೈಲ್ ಬರ್ತದೆ.
ಲೈವ್ ತಗೋತಾನ್ರಿ.
ತಗೋತಾರೆ ಮೊಬೈಲ್ದಲ್ಲಿ. ಮತ್ತು ಜೋಡ್ ಕುಳಿ, ಕೀರೂರ್, ಇವು ಆಸ್ಪಾಸ್ ಏನು ಹಳ್ಳಿ ಇದೆ ಎಲ್ಲ ಇಲ್ಲೇ ಬರ್ತಾರೆ. ಹಳ್ಳಿ ಬಂದು ಜನ ಈ ನಮ್ನಿ ಲೈನ್ ಹಿಡಿತದೆ, ಲೈನ್ ಭಾಳ ಕಟ್ ಹಿಡಿತದೆ.
ತಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಆಕಾಶ್.
ಇದ ಊರು?
ಇದ ಊರು. ಅವ ಮನಿ ಹಚ್ಚಿಗೆ ನನ್ನ ಮನಿ ಇದೆ.
ಒಟ್ಟು ಈ ಮಟಕ ಆಟದಿಂದ ಜನರಿಂದ ನಿಮಗೆ ತೊಂದರೆ ಆಗ್ತಾ ಇದೆ.
ನಮಗೆ ತೊಂದರೆ ಆಗ್ತಾ ಇದೆ. ಹಾದಿಯಲ್ಲಿ ಚಿಕ್ಕ ಮಕ್ಕಳು ತಿರುಗಾಡ್ತಾರ, ಹೆಂಗಸರು ತಿರುಗಾಡ್ತಾರ, ಅಂಗಡಿಗೆ ಬರ್ಬೇಕಾದ್ರೆ ಹೆಂಗಸರು ಬರ್ತಾರ, ಅದಕ್ಕೆ ಹಾದಿನೇ ಸಿಗುದಿಲ್ಲ.
ಇದು RK22 news focus punch.